ಓಂ ಶ್ರೀ ಗುರು ಬಸವಲಿಂಗಾಯ ನಮಃ ಓಂ ನಮ ಶಿವಾಯಿ ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ ಆರೋಗ್ಯ ಮಹಾಮನೆ ಬೆಂಗಳೂರು ಹುಬ್ಬಳ್ಳಿ ಧಾರವಾಡದ ಹತ್ತಿರ ಮುರುಕಟ್ಟೆ ತಮಿಳರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ ಆತ್ಮೇರೆ ಇವತ್ತಿನ ಸಂಚಿಕೆಯಲ್ಲಿ ಚರ್ಮದ ಸೌಂದರ್ಯವನ್ನು ಹೆಚ್ಚಿಸುವ ಆಹಾರಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ ಚರ್ಮದ ಕಾಂತಿಯನ್ನು ಹೆಚ್ಚಿಸ್ತಕ್ಕಂಥ ಅದ್ಭುತ ಆಹಾರಗಳನ್ನು ಇವತ್ತಿನ ದಿನ ನಾವು ತಿಳಿಸ್ತಾ ಇದ್ದೇವೆ ಚರ್ಮದ ಕಾಂತಿ ಹೆಚ್ಚಿಸಲಿಕ್ಕೆ ನಮ್ಮ ಆಹಾರದಲ್ಲಿ ಮುಖ್ಯವಾಗಿ ಪೋಷಕ ಸತ್ವಗಳು ಸಮತೋಲನದಲ್ಲಿ ಇರಬೇಕು ಚರ್ಮಕ್ಕೆ ಮುಖ್ಯವಾಗಿ ವಿಟಮಿನ್ಸ್ಗಳ ಅಗತ್ಯತೆ ಅದರಲ್ಲೂ ವಿಟಮಿನ್ ಇ ಝಿಂಕು ವಿಟಮಿನ್ ಸಿ ವಿಟಮಿನ್ ಡಿ ವಿಟಮಿನ್ ಎ ಇಂಥ ಅಂಶಗಳು ಬಹಳ ಅತ್ಯಗತ್ಯವಾಗಿ ಬೇಕಾಗ್ತದೆ ಚರ್ಮದ ಆರೋಗ್ಯಕ್ಕೆ ಹಾಗೂ ಮಿನರಲ್ಸ್ಗಳು ಕೂಡ ಚರ್ಮದ ಆರೋಗ್ಯಕ್ಕೆ ಬಹಳ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ಪ್ರೋಟೀನ್ ಅಂಶನೂ ಕೂಡ ಬೇಕಾಗ್ತದೆ ಹೀಗೆ ಮಿನರಲ್ಸ್ ಆಗಿರ್ಬೋದು ವಿಟಮಿನ್ಸ್ ಆಗಿರ್ಬೋದು ಪ್ರೋಟೀನ್ ಆಗಿರ್ಬೋದು ಫೈಬರ್ನ ಅಂಶ ಆಗಿರ್ಬೋದು ಇವು ಸಮರ್ಪಕವಾಗಿ ದೊರೆತರೆ ಚರ್ಮದ ಆರೋಗ್ಯ ಚೆನ್ನಾಗಿರ್ತದೆ ಸಮತೋಲನವಾಗಿ ಕೊಡಬೇಕು ನಾವೇನು ಮಾಡ್ತೇವೆ ಅತಿ ಹೆಚ್ಚು ಕಾರ್ಬೋಹೈಡ್ರೇಟ್ಗಳನ್ನು ತಿಂತೇವೆ ಮಿನರಲ್ಸ್ಗಳು ವಿಟಮಿನ್ಸ್ಗಳು ಪ್ರೋಟೀನು ಫೈಬರು ಆಹಾರದಲ್ಲಿ ಇರೋದಿಲ್ಲ ಅದಕ್ಕೆ ಸಮತೋಲನ ಆಹಾರ ಅಂತ ಹೇಳಿದ್ರೆ ಏನು ಆಹಾರದಲ್ಲಿ ರೊಟ್ಟಿ ಅನ್ನ ಮುದ್ದೆ ಒಂದು ಕಾಲು ಭಾಗ ಇದ್ದರೆ ಮುಕ್ಕಾಲು ಭಾಗ ಪಲ್ಯ ಸಾಂಬಾರು ಪಚಡಿ ಇಂಥ ಪದಾರ್ಥಗಳಿರಬೇಕು ಅಂದರೆ ಸೊಪ್ಪು ತರಕಾರಿಗಳು ಹೆಚ್ಚಾಗಿರಬೇಕು ಮತ್ತು ಮೊಳಕೆ ಕಾಳುಗಳನ್ನು ಆಹಾರದಲ್ಲಿ ಹೆಚ್ಚಾಗಿ ಸೇರಿಸ್ಕೊಳ್ಳೋದು ಅವುಗಳ ಪಲ್ಯ ಅವುಗಳ ಸಾಂಬಾರು ಮಾಡೋದು ಈ ಏಕದಳ ಧಾನ್ಯಗಳಾಗಿರ್ತಕ್ಕಂಥ ಈ ರಾಗಿ ಜೋಳ ಮತ್ತು ಸಿರಿಧಾನ್ಯಗಳಾಗಿರ್ಬೋದು ಇವುಗಳಿಂದ ಮಾಡಿರ್ತಕ್ಕಂಥ ಅನ್ನ ರೊಟ್ಟಿ ಮುದ್ದೆ ಇವುಗಳನ್ನು ಕಾಲಭಾಗದಷ್ಟು ಭಾಗದಷ್ಟು ಸೇವನೆ ಮಾಡೋದು ಇದರಿಂದ ನಮ್ಮ ಶರೀರದಲ್ಲಿ ಚರ್ಮದ ಜೀವಕೋಶಗಳೇ ಬೇಕಾಗಿರುವ ಎಲ್ಲ ಜೀವಸತ್ವಗಳು ಸಮರ್ಪಕವಾಗಿ ದೊರೆಯೋದ್ರ ಮೂಲಕ ಚರ್ಮ ಸಶಕ್ತವಾಗಿ ಸ್ವಸ್ಥವಾಗಿ ಇರ್ತದೆ ಹಾಗೆ ಅದರ ಜೊತೆಗೆ ಇವೆಲ್ಲವುಗಳನ್ನ ಸೇವನೆ ಮಾಡೋದ್ರಿಂದ ನಮ್ಮಲ್ಲಿ ಅಜೀರ್ಣದ ಸಮಸ್ಯೆ ಮಲಬದ್ಧತೆಯ ಸಮಸ್ಯೆ ಬರೋದಿಲ್ಲ ಅಜೀರ್ಣ ಮತ್ತು ಮಲಬದ್ಧತೆಯ ಸಮಸ್ಯೆಯಿಂದನೇ ಚರ್ಮದ ಆರೋಗ್ಯ ಕೆಡುತ್ತದೆ ಅದಕ್ಕಾಗಿ ಚರ್ಮದಲ್ಲಿ ಕಾಂತಿ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಕರಿಗಿರನ್ನು ಬೆಳಗ್ಗೆ ಮಾಡಲಿಕ್ಕೆ ಆಗೋದಿಲ್ಲ ಆ ನಮ್ಮ ಭಾರತದಲ್ಲಿ ಬದುಕ್ತಕ್ಕಂಥ ಈ ವಾತಾವರಣ ಬದುಕ್ತಕ್ಕಂಥ ಜನರ ವರ್ಣ ಇದೆಯಲ್ಲ ಇದು ಅತ್ಯಂತ ಆರೋಗ್ಯಕರವಾಗಿರ್ತಕ್ಕಂಥ ವರ್ಣ ಅಂತೇಳಿ ಸಂಶೋಧನೆಗಳು ದೃಢಪಡಿಸ್ತವೆ ಅಂದರೆ ತೀರಾ ಕಪ್ಪಿದ್ರೂ ಆಫ್ರಿಕನ್ರ ಥರ ಅದು ಆರೋಗ್ಯಕ್ಕೆ ಅಷ್ಟೊಂದು ಒಳ್ಳೆಯದಲ್ಲ ಅಮೇರಿಕ ಮತ್ತು ಯುರೋಪಿಯನ್ ಕಂಟ್ರೀಸಲ್ಲಿ ವಾಸ ಮಾಡ್ತಕ್ಕಂಥ ಜನರ ಥರ ತುಂಬ ಬೆಳ್ಳಗಿದ್ರೂ ಕೂಡ ಅದು ಆರೋಗ್ಯಕ್ಕೆ ಅಷ್ಟೊಂದು ಒಳ್ಳೆಯದಲ್ಲ ಚರ್ಮ ಅಂದರೆ ಅದು ನಮ್ಮ ಬ್ಯಾರಿಯರ್ ಇಮ್ಯುನಿಟಿಯ ಪ್ರಧಾನ ಶಕ್ತಿ ಕೇಂದ್ರ ಅದು ಚರ್ಮ ಇಲ್ಲಾಂದರೆ ನಮ್ಮ ಹೃದಯ ನಮ್ಮ ಕಿಡ್ನಿ ನಮ್ಮ ಹಾ ಮತ್ತು ಶ್ವಾಸಕೋಶ ನಮ್ಮ ಮೆದುಳು ಇವೆಲ್ಲ ಸರಿಯಾಗಿ ಫಂಕ್ಷನ್ ಆಗಲ್ಲ ಇಡೀ ಶರೀರ ಹೋಗ್ಬಿಡ್ತದೆ ದೇಹದಲ್ಲಿ ಸ್ನಿಗ್ಧತೆಯನ್ನು ಮತ್ತು ದೇಹದಲ್ಲಿ ಎಲ್ಲ ಅವಯವಗಳ ಒಂದು ಕಾರ್ಯಶಕ್ತಿಯನ್ನು ಆರೋಗ್ಯಪೂರ್ಣವಾಗಿಡಲಿಕ್ಕೆ ಚರ್ಮ ಬೇಕೇ ಬೇಕು ಚರ್ಮ ತೆಗೆದುಬಿಡ್ರಿ ನಮ್ಮ ಶರೀರ ಏನಾಗುತ್ತೆ ನಾವು ಬದುಕಲಿಕ್ಕಾಗುತ್ತಾ ಇಲ್ಲ ಅದಕ್ಕೆ ಕೇವಲ ಚರ್ಮ ಸೌಂದರ್ಯ ಸೂಚಕವಲ್ಲ ಆದ ಆರೋಗ್ಯದ ಮೂಲ ಶಕ್ತಿ ಕೇಂದ್ರ ಅಂತ ನಾವು ತಿಳ್ಕೋಬೇಕು ಅದಕ್ಕಾಗಿ ಚರ್ಮದಲ್ಲಿ ಹೊಳಪಿದೆ ಅಂತ ಹೇಳಿದ್ರೆ ಚರ್ಮದಲ್ಲಿ ಕಾಂತಿ ಇದೆ ತೇಜಸ್ಸಿದೆ ಅದರಲ್ಲಿ ಓಜಸ್ಸು ಪ್ರಾಣ ಶಕ್ತಿ ಅದರಲ್ಲಿ ವಿಕಾಸವಾಗಿದೆ ಅಂತ ಹೇಳಿದ್ರೆ ಆರೋಗ್ಯವಂತವಾಗಿದೆ ಮನುಷ್ಯ ಅಂತ ಅರ್ಥ ವಯಸ್ಸಾಗ್ತಾ ಆಗ್ತಾ ಹೆಂಗ್ ಚರ್ಮ ಜೋತ್ ಬೀಳುತ್ತೆ ಅಂದ್ರೆ ಒಳಗಿನ ಶಕ್ತಿ ಕಡಿಮೆ ಆದ್ರೆ ಅದು ಚರ್ಮದಲ್ಲಿ ಕಾಣತ್ತೆ ಅದಕ್ಕಾಗಿ ನಾವು ನವ ತಾರುಣ್ಯದ ಒಂದು ಕಾಂತಿಯನ್ನ ಚರ್ಮದಲ್ಲಿ ಯಾವಾಗಲೂ ಹೊಂದಬೇಕು ಅಂತೇಳಿದ್ರೆ ಚಿಕ್ಕ ಮಕ್ಕಳ ಥರ ಚರ್ಮದಲ್ಲಿ ಕಾಂತಿ ಇರಬೇಕಂದ್ರೆ ಆಹಾರ ಪದ್ಧತಿ ಬಹಳ ಮುಖ್ಯ ಈ ಫಾಸ್ಟ್ ಫುಡ್ಡು ಜಂಕ್ ಫುಡ್ಡು ಪಿಜ್ಜಾ ಬರ್ಗರು ಈ ಬ್ರೆಡ್ಡು ಬಿಸ್ಕಿಟ್ಟು ಚಾಕ್ಲೇಟು ಅವೆಲ್ಲ ಸಾಫ್ಟ್ ಡ್ರಿಂಕ್ಸ್ ಅಂತ ಬರ್ತಾವೆಲ್ಲ ಕೆಮಿಕಲ್ ಹಾಕಿರ್ತಕ್ಕಂಥವೆಲ್ಲ ಅದರಲ್ಲಿ ಪ್ರಿಸರ್ವೇಟಿವ್ ಕೆಮಿಕಲ್ಲು ಆ್ಯಡೆಡ್ ಫ್ಲೇವರ್ಸ್ ಇವೇ ಇರ್ತವೆ ಅದರಿಂದ ಚರ್ಮದ ಕ್ಯಾನ್ಸರ್ ಬರ್ತಾ ಇದೆ ಲಿವರ್ ಕ್ಯಾನ್ಸರು ಕಿಡ್ನಿ ಕ್ಯಾನ್ಸರು ಇವೆಲ್ಲ ಸಮಸ್ಯೆಗಳು ಬರಲಿಕ್ಕಿಂತ ಆಹಾರಗಳೇ ಮೂಲ ಕಾರಣ ಆಗ್ತಾ ಇದ್ದಾವೆ ಇದರಿಂದ ಲಿವರು ಮತ್ತು ಕಿಡ್ನಿಯ ಒಂದು ಶಕ್ತಿಗೆ ತೊಂದರೆ ಆಗ್ತದೆ ಅದಕ್ಕೆ ಕಾರ್ಯಕ್ಕೆ ತೊಂದರೆ ಆಗ್ತದೆ ಅವು ಕಿಡ್ನಿ ಲಿವರ್ಗೆ ಇದು ತುಂಬ ಉಂಟು ಮಾಡ್ತವೆ ಅದರಿಂದ ಕಿಡ್ನಿ ಲಿವರ್ ಹಾಳಾದರೂ ಕೂಡ ಅದರ ಒಂದು ಲಕ್ಷಣ ಚರ್ಮದಲ್ಲಿ ಕಾಣಿಸ್ಕೊಳ್ತವೆ ನೋಡಿ ಚರ್ಮ ಜಾಸ್ತಿ ಕೆರ್ತ ಇದೆ ಅಂದರೆ ಕಿಡ್ನಿಗೆ ಲಿವರ್ಗೆ ಹಾರ್ಟಿಗೆ ತೊಂದರೆ ಆಗ್ತದೆ ಅಂತ ಅರ್ಥ ಅದಕ್ಕಾಗಿ ಇಂಥ ವಲಸು ಆಹಾರ ಪದ್ಧತಿಯಿಂದ ನೀವು ಸ್ವಚ್ಛವಾದ ಆಹಾರ ಪದ್ಧತಿಗೆ ಬರಬೇಕು ಹಾಲು ಮೊಸರು ಬೆಣ್ಣೆ ತುಪ್ಪ ಮಜ್ಜಿಗೆ ಇಂಥ ಹೈನುಗಾರಿಕೆಯ ಪದಾರ್ಥಗಳನ್ನು ತಿನ್ನೋದ್ರಿಂದ ಚರ್ಮದ ಆರೋಗ್ಯ ಚೆನ್ನಾಗಿರುತ್ತೆ ನಮ್ಮ ಹಿರಿಯರು ಇದನ್ನೇ ತಿನ್ಕೊಂಡಿದ್ದರು ಅದಕ್ಕೆ ಅವ್ರ ಚರ್ಮದಲ್ಲಿ ಅಷ್ಟು ಶಕ್ತಿ ಇತ್ತು ಆ ಹೊಲದಲ್ಲಿ ಎಲ್ಲ ಕಡೆ ಅಷ್ಟು ಕೆಲಸ ಮಾಡಿದರೂ ಕೂಡ ಅವರ ಚರ್ಮ ಹೇಗಿತ್ತು ಅಷ್ಟು ಚೆನ್ನಾಗಿರ್ತಾ ಇತ್ತು ನಾವೊಂದು ಚೂರು ಧೂಳಿಗೆ ಹೋದರೆ ಸ್ಕಿನ್ ಅಲರ್ಜಿ ಅಂತ ಶುರುವಾಗುತ್ತೆ ಅಷ್ಟು ನಮ್ಮ ಚರ್ಮ ಏನಾಗಿದೆ ವೀಕ್ ಆಗಿದೆ ಅದಕ್ಕೆ ಸೆನ್ಸಿಟಿವ್ ಅಂತ ಕರಿತಾರೆ ಸೆನ್ಸಿಟಿವ್ ಅಂತ ಕರಿಬಾರ್ದು ವೀಕ್ ವೀಕ್ ಸ್ಕಿನ್ ಅಂತ ಕರಿಬೋದು ಅಷ್ಟು ಹಾಳಾಗಿದೆ ಅವ್ರ ಜಮೀನಲ್ಲಿ ಕೆಲಸ ಮಾಡೋರು ಏನು ಜಮೀನಲ್ಲಿ ಓಡಾಡ್ಬೇಕಾದ್ರೆ ಏನೆಲ್ಲ ಆ ಚರ್ಮಕ್ಕೆ ತೆರೀತಾ ಇತ್ತು ಬಡೀತಾ ಇತ್ತು ಅಂಟ್ತಾ ಇತ್ತು ಅಷ್ಟಾದರೂ ಕೂಡ ಅವ್ರ ಚರ್ಮ ಅಷ್ಟೊಂದು ಬಲಿಷ್ಠವಾಗಿತ್ತು ನಮ್ಗುಂಚೂರು ಏನಾದರೂ ಅಂಟಿದ್ರೆ ಸಾಕು ಅಲ್ಲೇ ಅಲರ್ಜಿಯಾಗಿ ಅಲ್ಲೇ ಗಾಯ ಆಗಿ ಹುಣ್ಣಾಗಿ ದೊಡ್ಡ ಸಮಸ್ಯೆನೇ ಆಗ್ಬಿಡ್ತು ಯಾಕಂದರೆ ಸ್ಕಿನ್ ಇಮ್ಯುನಿಟಿ ಅಷ್ಟೊಂದು ಚೆನ್ನಾಗಿಲ್ಲ ಅದಕ್ಕೆ ಬಿಸಿಲಿಗೆ ಹೋಗ್ತಾ ಇಲ್ಲ ನಾವು ಮನೆಯಲ್ಲೂ ಸಿ ಕಾರಲ್ಲೂ ಏಸಿ ಎಲ್ಲ ಕಡೆ ಸಿ ಎ ಸಿ ಸಿಯಿಂದ ಜೀವನವೇ ಹೆಸಿಗೆ ಆಗ್ತಾ ಇದೆ ಅದಕ್ಕಾಗಿ ನಾವು ಸೂರ್ಯನ ಬೆಳಕಿಗೆ ಚೆನ್ನಾಗಿ ನಮ್ಮ ದೇಹವನ್ನು ಒಡ್ಡಬೇಕು ಅದರಲ್ಲಿ ಮಧ್ಯಾಹ್ನದ ಬಿಸಿಲು ಬಹಳ ಮುಖ್ಯ ನಾವು ಬೆಳಗಿನ ಬಿಸಿಲು ಮಾತಾಂತರ ತಪ್ಪು ತಿಳ್ಕೊಂಡಿದೆ ಮಧ್ಯಾಹ್ನದ ಬಿಸಿಲಿನಲ್ಲೇ ವಿಟಮಿನ್ ಡಿ ಸಿಂಥಸಿಸ್ ಆಗೋದು ಚರ್ಮದಲ್ಲಿ ಈಗ ಎಲ್ಲರಿಗೂ ವಿಟಮಿನ್ ಡಿ ವಿ ಕೊರತೆಯಾಗಿದೆ ಅದಕ್ಕೆ ಮಾತ್ರೆ ತಿನ್ನೋದು ಮಾತ್ರೆ ತಿನ್ನೋದು ಆ ಮಾತ್ರೆ ತಿಂದು ಅದರಲ್ಲಿ ಮಾತ್ರೆಲಿರ್ತಕ್ಕಂಥ ವಿಟಮಿನ್ಸು ವಿಟಮಿನ್ಸು ಇದೆಲ್ಲ ಯಾವುದೇ ಪೋಷಕಾಂಶಗಳಿಗೆ ಬೇಕಾಗಿರ್ತಕ್ಕಂಥ ಮಾತ್ರೆಗಳನ್ನು ತಿಂದು ತಿಂದು ಶರೀರದಲ್ಲಿ ಟಾಕ್ಸಿಸಿಟಿ ಜಾಸ್ತಿಯಾಗಿ ಅದರಿಂದ ಮತ್ತೆ ಚರ್ಮ ರೋಗ ಬರ್ತಾ ಇದೆ ಅದಕ್ಕೆ ನ್ಯಾಚುರಲ್ಲಾಗಿ ವಿಟಮಿನ್ ಡಿ ಸಿಗ್ತಕ್ಕಂಥದ್ದು ಸೂರ್ಯನ ಬಿಸಿಲಿನಲ್ಲಿ ಆ ಸೂರ್ಯನ ಬಿಸಿಲಿಗೆ ನಮ್ಮ ದೇಹವನ್ನು ಒಡ್ಡಬೇಕು ಚೆನ್ನಾಗಿ ಮಸಾಜ್ ಮಾಡಿಕೊಂಡು ಸನ್ ಬಾತ್ ಮಾಡೋದು ಇದರಿಂದ ಏನಾಗ್ತದೆ ವಿಟಮಿನ್ ಡಿ ನಮಗೆ ಸರಿಯಾಗಿ ಸಿಗ್ತದೆ ಬಿಸಿಲಿಗೆ ಓಡಾಡ್ತಾನೆ ಇಲ್ಲ ನಾವು ಕೆಲವರಿಗೆ ಅಂದರೆ ತಲೆ ಸುತ್ತ ಬರ್ತದೆ ಅಷ್ಟೊಂದು ವೀಕ್ ಆಗಿದ್ದಾರೆ ಅದಕ್ಕೆ ಬಿಸಿಲು ಬಹಳ ಅತ್ಯಗತ್ಯವಾಗಿ ಬೇಕಾಗಿರ್ತಕ್ಕಂಥ ಶಕ್ತಿ ಸೌರ ಶಕ್ತಿ ನಮ್ಮ ದೇಹಕ್ಕೆ ಬೇಕೇ ಬೇಕು ಅದರಿಂದ ಚರ್ಮದ ಕಾಂತಿ ಚೆನ್ನಾಗಿರ್ತದೆ ಹಾಗೆಯೇ ಕೆಲವೊಂದಿಷ್ಟು ಜ್ಯೂಸ್ಗಳನ್ನು ಕುಡಿಯೋದ್ರಿಂದ ಚರ್ಮದ ಕಾಂತಿ ಚೆನ್ನಾಗಿರ್ತದೆ ಸೋರೆಕಾಯಿ ಜ್ಯೂಸ್ ಆಗಿರ್ಬೋದು ಬೆಟ್ಟದ ನೆಲ್ಲಿಕಾಯಿ ಜ್ಯೂಸ್ ಭಾಳ ಒಳ್ಳೆಯದು ಚರ್ಮಕ್ಕೆ ಆಮೇಲೆ ಕ್ಯಾರೆಟ್ ಜ್ಯೂಸು ಬೀಟ್ರೂಟ್ ಜ್ಯೂಸು ಮೆಂತ್ಯ ಸೊಪ್ಪಿನ ಜ್ಯೂಸು ನುಗ್ಗೆ ಸೊಪ್ಪಿನ ಜ್ಯೂಸು ಪಾಲಕ್ ಸೊಪ್ಪಿನ ಜ್ಯೂಸು ಬಸಳೆ ಸೊಪ್ಪಿನ ಜ್ಯೂಸು ದಂಟಿನ ಸೊಪ್ಪಿನ ಜ್ಯೂಸು ಹೀಗೆಲ್ಲ ಸೊಪ್ಪು ತರಕಾರಿಗಳ ಜ್ಯೂಸು ಸೀಸನಲ್ ಫ್ರೂಟ್ಸ್ ಯಾವ್ಯಾವ ಹಣ್ಣುಗಳು ಬರ್ತವೆ ಯಾವ ಸೀಸನ್ಲಿ ಅವೆಲ್ಲ ಹಣ್ಣುಗಳನ್ನು ಜ್ಯೂಸ್ ಮಾಡ್ಕೊಂಡು ಕುಡಿಯೋದು ದಾಳಿಂಬೆ ಆ್ಯಪಲ್ಲು ಪಪ್ಪಾಯ ದ್ರಾಕ್ಷಿ ಇವೆಲ್ಲ ಕಣ್ಣಿಗೆ ಭಾಳ ಒಳ್ಳೆಯದು ಹಣ್ಣು ಮೋಸಂಬಿ ಪೈನಾಪಲು ಇವೆಲ್ಲ ಕಣ್ಣಿನ ಆರೋಗ್ಯಕ್ಕೆ ಸಾರಿ ಚರ್ಮದ ಆರೋಗ್ಯಕ್ಕೆ ಬಹಳ ಅದ್ಭುತವಾಗಿರ್ತಕ್ಕಂಥ ಶಕ್ತಿಯನ್ನು ತುಂಬ್ತವೆ ಸೀಸನಲ್ ಫ್ರೂಟ್ಸನ್ನು ತಿನ್ಬೇಕು ಯಾವುದೋ ಸೀಸನ್ ಯಾವುದೇ ಹಣ್ಣನ್ನು ತಿನ್ನೋದಲ್ಲ ಮಾವಿನ ಹಣ್ಣು ಅದ್ಭುತವಾಗಿ ಚರ್ಮದ ಕಾಂತಿಯನ್ನು ಹೆಚ್ಚಿಸುತ್ತೆ ಮಾವಿನ ಹಣ್ಣಿನ ಪೇಸ್ಟನ್ನು ಮೈಗೆಲ್ಲ ಲೇಪಿಸ್ಕೊಂಡು ಸ್ನಾನ ಮಾಡೋದ್ರಿಂದಲೂ ಕೂಡ ಚರ್ಮದ ಕಾಂತಿ ಆಗುತ್ತೆ ಇದು ಆಹಾರ ಪದ್ಧತಿ ಆಯಿತು ಈ ಥರ ಆಹಾರ ಪದ್ಧತಿ ಇದ್ದರೆ ಜೀರ್ಣ ಶಕ್ತಿ ಚೆನ್ನಾಗಿರ್ತದೆ ಮಲ ವಿಸರ್ಜನೆ ಸರಿಯಾಗಿ ಆಗುತ್ತೆ ಇಲ್ಲಾಂದರೆ ಮಲವಿಸರ್ಜನೆ ಸರಿಯಾಗಿ ಆಗದೆ ಜೀರ್ಣಾಂಗ ವ್ಯವಸ್ಥೆ ತೊಂದರೆಗಳಿಂದ ಚರ್ಮದಲ್ಲಿ ಸಮಸ್ಯೆಗಳು ಬರ್ತವೆ ಹಣ್ಣು ತರಕಾರಿ ಸೊಪ್ಪುಗಳನ್ನು ತಿನ್ನೋದ್ರಿಂದ ಗ್ಯಾಸ್ಟ್ರಿಕ್ ಅಸಿಡಿಟಿ ಮಲಬದ್ಧತೆ ಗುಣ ಆಗುತ್ತೆ ಆದರೂ ಕೂಡ ಕೆಲವೊಂದಿಷ್ಟು ಮನೆಮದ್ದುಗಳನ್ನು ಬಳಸೋದ್ರಿಂದ ಬೇಗ ಅದು ವಾಸಿ ಆಗುತ್ತೆ ಇದರ ಜೊತೆಗೆ ಕೆಲವೊಂದಿಷ್ಟು ಎಕ್ಸ್ಟ್ರನಲ್ ಲೇಪನಗಳನ್ನು ಕೂಡ ನಾವು ಮಾಡ್ಕೊಳ್ಬೋದು ಅದೇನು ಅಂದರೆ ಅಲೋವೆರ ಅಲೋವೆರಾನ ನೀವೇನು ಮಾಡಬೇಕಂದ್ರೆ ಎಳೆ ನೀರು ಅಥವಾ ಹಾಲಿನೊಂದಿಗೆ ಮಿಶ್ರಣ ಮಾಡಿ ಪೇಸ್ಟ್ ಮಾಡಿ ಮೈಗೆಲ್ಲ ಲೇಪಿಸಿ ಒಂದು ತಾಸಾದ್ಮೇಲೆ ಸ್ನಾನ ಮಾಡೋದು ಮತ್ತೆ ಎಳಿನರು ಕೂಡ ಬಹಳ ಒಳ್ಳೆಯದು ಅದಕ್ಕೆ ಒಂದು ಜನಪದ ಪದ್ಯ ಇದೆ ಆಡಿ ಬಾಯನ ಕಂದ ಅಂಗಾಲ ತೊಳದೇನ ತೆಂಗಿನ ಕಾಯ ತಿಳಿನೀರ ತೆಂಗಿನ ಕಾಯ ತಿಳಿನೀರ ತಕ್ಕೊಂಡು ಬಂಗಾರದ ಮೋರೆ ತೊಳದೇನ ಬಡವೆಯ ಮಕ್ಕಳು ನಡೆದರೆ ಸಂತೋಷ ಹುಡಿಯಾಡಿ ಮನೆಗೆ ಬರುವಾಗ ಹುಡಿಯಾಡಿ ಮನೆಗೆ ಬರುವಾಗ ತಾಯಿಯ ದುಃಖವೂ ಕಳೆದು ದೂರಾಯಿತು ಮಕ್ಕಳಾಡಿ ಮನೆಗೆ ಬಂದಾಗ ಆ ಮಕ್ಕಳ ಆ ಒಂದು ಉಲ್ಲಾಸವನ್ನು ನೋಡಿ ತಾಯಿಗೆ ಎಷ್ಟೇ ಬಡತನ ಇದ್ದರೂ ಕೂಡ ಆ ನೋವು ಮಾಯ ಆಗ್ತದಂತೆ ಹುಡಿ ಆಡಿ ಮನೆಗೆ ಬಂದಾಗ ಮಕ್ಕಳ ಆರೋಗ್ಯ ಚೆನ್ನಾಗಿರುತ್ತೆ ಹುಡಿಯಲ್ಲಿ ಮಣ್ಣಲ್ಲಿ ನಮ್ಮ ಮಕ್ಕಳು ಇಲ್ಲವೇ ಇಲ್ಲ ನಮ್ಮ ಮಕ್ಕಳು ಹಾಡಿದ್ರೆ ಅದನ್ನು ಮೊಬೈಲ್ ಗೇಮ್ ಅಂತೆ ಕಂಪ್ಯೂಟರ್ ಗೇಮ್ ಅಂತೆ ಮಕ್ಕಳ ಆರೋಗ್ಯವನ್ನು ಸರ್ವನಾಶ ಮಾಡ್ತಾ ಇದೇನು ಮಕ್ಕಳನ್ನು ಬಿಸಿಲಲ್ಲಿ ಹಾಡಕ್ಕೆ ಇಲ್ಲ ಅದಕ್ಕೆ ಮಕ್ಕಳಿಗೆ ಚರ್ಮದ ಸಮಸ್ಯೆಗಳು ಇತ್ತೀಚೆಗೆ ಹೆಚ್ಚಾಗ್ತದೆ ದೊಡ್ಡವ್ರಿಗೂ ಅದೇ ಸಮಸ್ಯೆ ಚಿಕ್ಕವ್ರಿಗೂ ಅದೇ ಸಮಸ್ಯೆ ತೆಂಗಿನಕಾಯಿ ತಿಳಿನೀರ ತಕ್ಕೊಂಡು ಬಂಗಾರದ ಮೊರೆ ತೊಳೆದೇನ ಅಂತ ಹೇಳ್ತಾರೆ ಅಂದರೆ ತೆಂಗಿನಕಾಯಿಂದ ನೀವು ಮುಖಕ್ಕೆ ಮೈಗೆಲ್ಲ ಮಸಾಜ್ ಮಾಡಿ ತೆಂಗಿನಕಾಯಿ ಎಳನೀರಿಂದ ನೀವು ಮೈ ಸ್ನಾನ ಮಾಡಿದ್ರೆ ಅದ್ಭುತವಾಗಿ ಕಾಂತಿ ಬಂಗಾರದ ತರ ಹೊಳೀತದ ಅಂತ ಹೇಳ್ತಾರೆ ಬಂಗಾರ ನೋಡಿ ಎಲ್ಲಿಟ್ಟರು ಎಷ್ಟು ವರ್ಷ ಇಟ್ಟರು ಅದ್ರ ಹೊಳಪು ಕಳ್ಕೊಳ್ಳೋದಿಲ್ಲ ಅದು ಅದಕ್ಕೆ ಆ ಒಂದು ಎಳನೀರಿನಲ್ಲಿ ಅಂತ ಶಕ್ತಿ ಇದಾವೆ ಅಂತ ಹೇಳ್ತದೆ ಅದರಲ್ಲಿ ಅದ್ಭುತವಾಗಿರ್ತಕ್ಕಂಥ ಆ್ಯಂಟಿ ಆಕ್ಸಿಡೆಂಟು ಜೀವಸತ್ವಗಳು ಆ ಒಂದು ಟಾಕ್ಸಿನ್ ಅನ್ನು ತೆಗಿತಕ್ಕಂಥ ಎಲ್ಲ ಅಂಶಗಳು ಇದ್ದಾವಂತೇಳಿ ವೈಜ್ಞಾನಿಕವಾಗಿಯೂ ಕೂಡ ದೃಢಪಟ್ಟಿದೆ ಅದರಲ್ಲಿ ಅದ್ಭುತವಾಗಿರ್ತಕ್ಕಂಥ ಮಿನರಲ್ಸ್ಗಳನ್ನು ನಾವು ಕಾಣಬಹುದು ಹಾಗೆಯೇ ಮತ್ತೊಂದು ಮನೆಮದ್ದು ಅಂತ ಹೇಳಿದರೆ ಹಾಲು ಹಾಲು ಹೇಳಿದ್ರೆ ಈ ನೋಡಿ ದೊಡ್ಡ ದೊಡ್ಡ ಬ್ಯೂಟಿ ಪಾರ್ಲರ್ಗಳಲ್ಲಿ ಮಿಲ್ಕ್ ಕ್ಲಿನ್ಸಿಂಗ್ ಮಾಡ್ತಾರೆ ಸೋಪ್ ಕ್ಲೀನ್ಜಿಂಗು ಕೆಮಿಕಲ್ ಕ್ಲಿನ್ಸಿಂಗ್ ಮಾಡೋದಿಲ್ಲ ನೀವು ಹಾಕ್ತಕ್ಕಂಥ ಬ್ಯೂಟಿ ಕ್ರೀಮ್ಗಳು ಆ ಕೆಮಿಕಲ್ ಸೋಪ್ಗಳಿಂದ ಚರ್ಮದ ಆರೋಗ್ಯ ತುಂಬ ಇದೆ ಅದರ ಬದಲಾಗಿ ಹಾಲನ್ನು ಮೈಗೆಲ್ಲ ಲೇಪಿಸಿ ಹಾಲಿನ ಕೆನೆ ಆಗ್ಬೋದು ಹಾಲಾಗ್ಬೋದು ಲೇಪಿಸಿ ನೀವು ಸ್ನಾನ ಮಾಡೋದು ಒಂದು ಗಂಟೆಯ ನಂತರ ಇದರಿಂದ ಚರ್ಮದ ಕಾಂತಿ ಹೆಚ್ಚಾಗುತ್ತೆ ಇನ್ನು ನಾಲ್ಕನೇ ಮನೆ ಮದ್ದು ಮುಲ್ತಾನಿ ಮಿಟ್ಟಿ ಅದನ್ನು ಎರಡು ಮಿಶ್ರಣ ಮಾಡಿ ಪೇಸ್ಟ್ ಮಾಡಿ ಹಚ್ಕೊಳ್ಬೋದು ಅಥವಾ ನೀರಿನಲ್ಲಿ ಅಥವಾ ಹಾಲಿನಲ್ಲಿ ಮಿಶ್ರಣ ಮಾಡಿ ಪೇಸ್ಟ್ ಮಾಡಿ ಹಚ್ಚಿ ಒಂದು ತಾಸಿನ ನಂತರ ಸ್ನಾನ ಮಾಡೋದ್ರಿಂದ ಅದ್ಭುತವಾಗಿ ಚರ್ಮದ ಕಾಂತಿ ಹೆಚ್ಚಾಗುತ್ತೆ ಇನ್ನು ಐದನೇ ಮನೆ ಮದ್ದು ಅಂದರೆ ರೋಸ್ ವಾಟರ್ ರೋಸ್ ವಾಟರ್ನ ಮುಲ್ತಾನಿ ಮಿಟ್ಟಿಯಲ್ಲಿ ಮಿಶ್ರಣ ಮಾಡಿ ಪೇಸ್ಟ್ ಮಾಡಿ ಮೈಗೆಲ್ಲ ಲೇಪಿಸಿ ಒಂದು ತಾಸಿನ ನಂತರ ನೀವು ಸ್ನಾನ ಮಾಡೋದ್ರಿಂದ ಚರ್ಮದ ಕಾಂತಿ ಹೆಚ್ಚಿಗೆ ಆಗುತ್ತೆ ಇನ್ನು ಆರನೇ ಮನೆ ಅಂತ ಅಂಥೇಳಿದರೆ ಬೇವಿನ ಸೊಪ್ಪು ಮತ್ತು ಗರಿಕೆ ಸಮ ಪ್ರಮಾಣದಲ್ಲಿ ಬೇವಿನ ಸೊಪ್ಪು ಮತ್ತು ಗರಿಕೆಯನ್ನು ಎರಡನ್ನೂ ಸಮ ಪ್ರಮಾಣದಲ್ಲಿ ಪೇಸ್ಟ್ ಮಾಡಿ ಅದರಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ನಿಂಬೆಹಣ್ಣಿನ ರಸವನ್ನು ಹಾಕಿ ಅದನ್ನು ಮೈಗೆಲ್ಲ ಲೇಪಿಸಿ ಒಂದು ತಾಸಿನ ನಂತರ ನೀವು ಸ್ನಾನ ಮಾಡೋದ್ರಿಂದ ಅದರಿಂದಲೂ ಕೂಡ ಚರ್ಮದ ಕಾಂತಿ ವೃದ್ಧಿಯಾಗುತ್ತೆ ಇದಾದ ಮೇಲೆ ಏಳನೇ ಮದ್ದು ಏನು ಅಂತ ಹೇಳಿದ್ರೆ ತೆಂಗಿನ ತುರಿ ಇರ್ತಲ್ಲ ತೆಂಗಿನ ತುರಿ ಅದನ್ನು ರುಬ್ಬಬೇಕು ಚಟ್ನಿ ಮಾಡ್ತಿರಲ್ಲ ಕಾಯಿ ಚಟ್ನಿ ಆದರೆ ತೆಂಗಿನ ತುರಿನ ಚೆನ್ನಾಗಿ ರುಬ್ಬಿ ಪೇಶ್ಟ್ ಥರ ಮಾಡ್ಕೊಳ್ಳಿ ಅದರಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ನೀವು ಅಲೋವೆರಾ ಅಥವಾ ಕಡಲೆ ಹಿಟ್ಟನ್ನು ಹಾಕ್ಬೋದು ಹಾಕಿ ಚೆನ್ನಾಗಿ ಅದನ್ನು ಪೇಶ್ಟ್ ಥರ ಮಾಡಿಕೊಂಡು ಮೈಗೆಲ್ಲ ಲೇಪಿಸಿ ಒಂದು ತಾಸಿನ ನಂತರ ಸ್ನಾನ ಮಾಡೋದ್ರಿಂದ ಅದ್ಭುತವಾಗಿ ಚರ್ಮದ ಕಾಂತಿ ವೃದ್ಧಿಯಾಗುತ್ತೆ ಇನ್ನು ಎಂಟನೇ ಮನೆ ಮದ್ದು ಅಂತ ಹೇಳಿದ್ರೆ ಚರ್ಮದ ಕಾಂತಿಯನ್ನು ವೃದ್ಧಿಸಲಿಕ್ಕೆ ಅತಿಬಲ ಮತ್ತು ಉತ್ತರಾಣಿ ಎಲೆಗಳು ಅತಿಬೆಲ್ಲ ಮತ್ತು ಉತ್ರ ಎಲೆಗಳನ್ನು ರುಬ್ಬಿ ಚೆನ್ನಾಗಿ ಪೇಸ್ಟ್ ತಯಾರಿಸ್ಕೊಳ್ಳಿ ಅದನ್ನು ಮೈಗೆಲ್ಲ ಲೇಪಿಸಿ ಒಂದು ತಾಸಿನ ನಂತರ ಸ್ನಾನ ಮಾಡಿ ಅದ್ಭುತವಾಗಿ ಚರ್ಮದ ಕಾಂತಿ ವರ್ಣ ವೃದ್ಧಿಯಾಗುತ್ತೆ ಇನ್ನು ಒಂಬತ್ತನೇ ಮನೆ ಮದ್ದು ಹೇಳಿದ್ರೆ ನಿಮ್ಮ ಮನೆಯಲ್ಲಿ ಗುಲಾಬಿ ಹೂಗಳಿದ್ದರೆ ನೀವು ತಲೆಗೆ ಮುಡ್ಕೊಂಡು ಅದನ್ನು ವೇಸ್ಟ್ ಮಾಡಿ ಚಲ್ಬೇಡಿ ತಲೆಗೆ ಮುಡ್ಕೊಂಡಾದಮೇಲೆ ಆ ಒಂದು ಗುಲಾಬಿ ಹೂಗಳನ್ನು ಏನು ಮಾಡಬೇಕು ಒಣಗಿಸಿ ಪೌಡ್ರ್ ಮಾಡಬೇಕು ಆಮೇಲೆ ದಾಸವಾಳದ ಹೂವುಗಳನ್ನ ಒಣಗಿಸಿ ಪೌಡ್ರ್ ಮಾಡಬೇಕು ಗುಲಾಬಿ ಹೂವು ದಾಸವಾಳದ ಹೂವು ಮತ್ತು ಏನಂತೇಳಿದ್ರೆ ಗರಿಕೆ ಮತ್ತು ಬಿಲ್ಪತ್ರೆ ಅದರ ಜೊತೆಗೆ ಮತ್ತೊಂದು ಹೇಳಿದ್ರೆ ಈ ಕಾಡು ಬಸಳೆ ಸೊಪ್ಪು ಆ ಕಾಡು ಬಸಳೆ ಸೊಪ್ಪನ್ನು ಅದನ್ನು ಕೂಡ ನೆರಳಲ್ಲಿ ಒಣಗಿಸಿ ಪೌಡ್ರ್ ಮಾಡಬೇಕು ಈ ಐದು ರೀತಿಯ ಪದಾರ್ಥಗಳನ್ನು ಸಮ ಪ್ರಮಾಣದಲ್ಲಿ ನೆರಳಲ್ಲಿ ಒಣಗಿಸಿ ಪೌಡ್ರ್ ಮಾಡಿ ಆ ಪೌಡರನ್ನು ರೋಸ್ ವಾಟ್ರು ಅಥವಾ ಹಾಲು ಅಥವಾ ಎಳ್ನೀರಲ್ಲಿ ಪೇಸ್ಟ್ ಥರ ಮಾಡಿಕೊಂಡು ಅದನ್ನು ಮೈಗೆಲ್ಲ ಲೇಪಿಸಿ ನೀವು ಸ್ನಾನ ಮಾಡೋದ್ರಿಂದ ನಿಮ್ಮ ಚರ್ಮದ ವರ್ಣ ಅದ್ಭುತವಾಗಿ ವೃದ್ಧಿಯಾಗುತ್ತೆ ಇನ್ನು ಹತ್ತನೇ ಮನೆ ಮದ್ದೇನೆಂದ್ರೆ ರಕ್ತ ಚಂದನ ರಕ್ತ ಚಂದನವನ್ನು ತೆಯ್ದು ಅದನ್ನು ಕೊಬ್ಬರಿ ಎಣ್ಣೆಯಲ್ಲಿ ಮಿಶ್ರಣ ಮಾಡಬೇಕು ಆ ಪೇಸ್ಟನ್ನು ಅದನ್ನು ಮೈಗೆ ಲೇಪನ ಮಾಡಿ ಸ್ನಾನ ಮಾಡಿದ್ರಂತೂ ಅದ್ಭುತವಾಗಿ ತುಂಬ ಇನ್ಸ್ಟಂಟಾಗಿ ಚರ್ಮದ ಕಾಂತಿ ವೃದ್ಧಿಯಾಗುತ್ತೆ ರಕ್ತ ಚಂದನದ ಪೇಸ್ಟನ್ನು ಚೆನ್ನಾಗಿ ಸಾಣೆಕಲ್ಲ ತೆಯ್ಬೇಕು ಆ ಪೇಸ್ಟನ್ನು ಕೊಬ್ಬರಿ ಎಣ್ಣೆಯಲ್ಲಿ ಮಿಶ್ರಣ ಮಾಡಿ ಮೈಗೆಲ್ಲ ಲೇಪಿಸಿ ಮಸಾಜ್ ಮಾಡ್ಕೊಳ್ಬೇಕು ಬರೀ ಲೇಪಿಸೋದ್ರಿಂದ ನನಗೆ ಲೇಪನ ಮಾಡೋದಲ್ಲ ಹಚ್ಚಿ ಉಜ್ಜಬೇಕು ಎಲ್ಲ ಪದಾರ್ಥಗಳನ್ನು ಚೆನ್ನಾಗಿ ಉಜ್ಜಿದ್ರೆ ಮಾತ್ರ ಆ ಒಂದು ಅಂಶ ಚರ್ಮಕ್ಕಿಳೀತದೆ ಆಮೇಲೆ ಹನ್ನೊಂದನೇ ಮನೆ ಮತ್ತು ಶ್ರೀಗಂಧ ಶ್ರೀಗಂಧವನ್ನು ಕೂಡ ಚೆನ್ನಾಗಿ ನುಣ್ಣಗೆ ತೈದು ಅದನ್ನು ಕೂಡ ಕೊಬ್ಬರಿ ಎಣ್ಣೆಯಲ್ಲಿ ಮಿಶ್ರಣ ಮಾಡಿ ಮೈಗೆ ಲೇಪನ ಮಾಡಿ ಸ್ನಾನ ಮಾಡೋದ್ರಿಂದ ಒಂದು ತಾಸು ಅದನ್ನು ಲೇಪನ ಮಾಡಿದ ಮೇಲೆ ನೀವು ಅದಾದಮೇಲೆ ಮೇಲೆ ಸ್ನಾನ ಮಾಡಬೇಕು ಸ್ನಾನ ಮಾಡೋ ಸಂದರ್ಭದಲ್ಲಿ ಕೆಮಿಕಲ್ ಸೋಪ್ ಬಳಸ್ರಿ ಯಾ ಎಲ್ಲ ವೇಸ್ಟ್ ಆಗ್ಬಿಡುತ್ತೆ ಇವೆಲ್ಲ ಮನೆ ಮದ್ದುಗಳು ಅದರ ಬದಲಾಗಿ ಏನು ಮಾಡಬೇಕಂದ್ರೆ ಕೆಮಿಕಲ್ ಸೋಪ್ ಬಳಸ್ತೇ ಅಂಟುವಾಳಕಾಯನ್ನು ರಾತ್ರಿ ನೀರು ನೆನೆಸ್ಬೇಕು ಅದನ್ನು ಬೆಳಗ್ಗೆ ಅದು ಹಿಸ್ಕಿದ್ರೆ ಕಿವುಚಿದ್ರೆ ಅದೆಲ್ಲ ನೊರೆ ನೊರೆ ತರಬಿಡ್ತದೆ ಅದರಲ್ಲಿ ನೀವು ಸ್ನಾನ ಮಾಡ್ಬೋದು ಅಥವಾ ಒಂದು ಸ್ನಾನದ ಚೂರ್ಣವನ್ನು ಹೇಳ್ತೇನೆ ಒಂದು ಕೆ ಜಿ ಕಡಲೆ ಹಿಟ್ಟು ಅರ್ಧ ಕೆ ಜಿ ಮೆಂತ್ಯ ಪೌಡ್ರು ಕಾಲು ಕೆ ಜಿ ಕಸ್ತೂರಿ ಅರಶಿನ ಇವೆಲ್ಲವನ್ನು ಸೇರಿಸಿ ಮಿಶ್ರಣ ಮಾಡಿ ಇಟ್ಕೊಳ್ಳಿ ಇದು ಅದ್ಭುತವಾಗಿರ್ತಕ್ಕಂಥ ಸ್ನಾನ ಚೂರ್ಣ ಆಗುತ್ತೆ ಇದನ್ನು ಪೇಶ್ಟ್ ಥರ ಮಾಡಿಕೊಂಡು ಇದರಲ್ಲೇ ನೀವು ಸ್ನಾನ ಮಾಡಿದರೆ ನಿಮ್ಮ ಚರ್ಮದಲ್ಲಿ ಯಾವ ಆರೋಗ್ಯದ ಸಮಸ್ಯೆಗಳು ಬರೋದಿಲ್ಲ ಅಷ್ಟು ಚೆನ್ನಾಗಿರ್ತದೆ ಪ್ರತಿನಿತ್ಯ ಈ ಸ್ನಾನದ ಚೂರ್ಣದಿಂದ ತಾವು ಸ್ನಾನ ಮಾಡ್ಬೋದು ಕೆಮಿಕಲ್ ಸೋಪನ್ನು ದಯವಿಟ್ಟು ಬಳಸೋಕ್ಕೋಗ್ಬೇಡಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಮಾಹಿತಿಯನ್ನು ಎಲ್ಲರಿಗೂ ಶೇರ್ ಮಾಡಿ ಯಾವುದ್ಯಾವುದೋ ಚರ್ಮಕ್ಕೆ ಆ ಒಂದು ಪ್ರಿಸರ್ವೇಟಿವ್ ಇರ್ತಕ್ಕಂಥ ಕೆಮಿಕಲ್ ಇರ್ತಕ್ಕಂಥ ವರ್ಧಕಗಳನ್ನು ಬಳಸಿ ದೊಡ್ಡ ದೊಡ್ಡ ಚರ್ಮ ರೋಗಗಳು ಬರ್ತಾಯಿದೆ ಸ್ಕಿನ್ ಕ್ಯಾನ್ಸರ್ ಹೆಚ್ಚಾಗ್ತಾಯಿದೆ ಅಂಥ ಒಂದು ಇಂದ ಮುಕ್ತರಾಗಿ ಇಂಥ ನೈಸರ್ಗಿಕವಾಗಿರ್ತಕ್ಕಂಥ ವ್ಯವಸ್ಥೆಯಿಂದ ಚರ್ಮದ ವರ್ಣವನ್ನು ಕಾಂತಿಯನ್ನು ಹೆಚ್ಚಿಸ್ಕೊಳ್ಳಿ ಚರ್ಮದಲ್ಲಿ ಕಾಂತಿ ಇರಬೇಕು ನೈಸರ್ಗಿಕ ಇರಬೇಕು ಅದರಲ್ಲಿ ವೈಬ್ರೇಷನ್ ಇರಬೇಕು ನೋಡಿ ಬಸವಣ್ಣನವರ ಚರ್ಮದ ಕಾಂತಿ ಹೇಗಿತ್ತು ಆ ಚರ್ಮದಲ್ಲಿ ಪರುಷಶಕ್ತಿ ಇತ್ತು ಬುದ್ಧನ ಚರ್ಮದ ಕಾಂತಿ ವಿವೇಕಾನಂದರ ಚರ್ಮದ ಕಾಂತಿ ಹೇಗಿತ್ತು ಅದು ಯೋಗದ ಚರ್ಮ ಕಾಂತಿ ಆಗಿತ್ತು ಅದಕ್ಕೆ ನಾವು ಹೊರಗಡೆ ಚರ್ಮದ ಕಾಂತಿನ ಎಷ್ಟೇ ಹೆಚ್ಚಿಸ್ಕೊಂಡ್ರೂ ಒಳಗಡೆ ಆ ತೇಜಸ್ಸು ಓಜಸ್ಸನ್ನು ಹೆಚ್ಚಿಸ್ಕೊಂಡಾಗ ಮಾತ್ರ ಚರ್ಮದ ಕಾಂತಿಗೆ ಒಂದು ಬೆಲೆ ಬರ್ತದೆ ಅದಕ್ಕಾಗಿ ಯೋಗ ಪ್ರಾಣಾಯಾಮ ಧ್ಯಾನ ಇವುಗಳನ್ನೆಲ್ಲ ಮಾಡಿ ಚರ್ಮಕ್ಕೆ ನಾವು ಹೆಚ್ಚು ಮಹತ್ವವನ್ನು ಕೊಡ್ತೇವಲ್ಲ ಅದರ ಜೊತೆ ಜೊತೆಗೆ ಆಂತರಿಕ ಸೌಂದರ್ಯಕ್ಕೂ ಕೂಡ ನಾವು ಮಹತ್ವವನ್ನು ಕೊಡಲೇಬೇಕಾಗ್ತದೆ ಬಾಹ್ಯ ಸೌಂದರ್ಯ ಆಂತರಿಕ ಸೌಂದರ್ಯ ನಮ್ಮ ಜೀವನಕ್ಕೆ ಮುಖ್ಯ ಅಂತಕ್ಕಂಥ ಮಾತನ್ನು ಹೇಳ್ತಾ ಬಾಹ್ಯ ಸೌಂದರ್ಯದಕ್ಕಿಂತಲೂ ಆಂತರಿಕ ಸೌಂದರ್ಯ ಬಹಳ ಮುಖ್ಯ ಅದಕ್ಕಾಗಿ ಈ ವಿಚಾರವನ್ನು ಎಲ್ಲರಿಗೂ ಶೇರ್ ಮಾಡಿ ಜೊತೆಗೆ ನಮ್ಮ ಆಶ್ರಮದಲ್ಲಿ ಐದು ದಿನದ ಆರೋಗ್ಯದ ಶಿಬಿರ ಪ್ರತಿ ತಿಂಗಳು ನಾವು ಏರ್ಪಡಿಸಿದ್ದೇವೆ ನಾವೇ ಅಲ್ಲಿ ಐದು ದಿವಸ ತಮಗೆ ಮಾರ್ಗದರ್ಶನ ಮಾಡ್ತೇವೆ ಆರೋಗ್ಯದ ಕುರಿತಾಗಿ ಯೋಗ ಪ್ರಾಣಾಯಾಮ ಇವೆಲ್ಲ ತಿಳಿಸ್ಕೊಡ್ತೇವೆ ಆಸಕ್ತಿ ಇರೋರು ಆ ಶಿಬಿರಕ್ಕೆ ಭಾಗವಹಿಸಬಹುದು ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ